ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ರಾಘು ಮತ್ತು ಝಾನ್ಸಿ ರಾಘು ಮನೆಗೆ ಎಂಟ್ರಿ ಕೊಟ್ಟಾಯಿತು. ಹಾಗಿದ್ರೆ ಬಲಗಾಲಿಟ್ಟು ಒಳಗಡೆ ಬರ್ತದಾಗೆ ಝಾನ್ಸಿ ಎಲ್ಲರಿಗೂ ಕೂಡ ಮಾರಿ ಹಬ್ಬ ಕಾಣಿಸೋಕೆ ರೆಡಿ ಆಗೇ ಬಿಟ್ಲ. ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘು ನಿಜವಾಗ್ಲೂ ಕೂಡ ಝಾನ್ಸಿ ಮೇಲೆ ಕೆಂಡಾಮಂಡಲ ಆಗ್ತಾರೆ. ಯಾಕಂದರೆ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡಿದ್ರು ಝಾನ್ಸಿ ಹತ್ರ ಈ ಮದುವೆ ನಿಲ್ಲಿಸಬೇಡಿ ಅಂತ. ಬಟ್ ಆದರೂ ಕೂಡ ಕೊನೆಗಳಿಗೆಲ್ಲಿ ಝಾನ್ಸಿ ಮದುವೆ ನಿಲ್ಲಿಸೇ ಬಿಟ್ಲು. ಮದುವೆ ನಿಲ್ಲಿಸ್ತಿದ್ದಾಗೆ ಎಲ್ರಿಗೂ ಕೂಡ ಝಾನ್ಸಿ ಮತ್ತು ರಾಘು ನಡುವಿನ ಸಂಬಂಧ ಗೊತ್ತಾಯಿತು. ಸಂಬಂಧ ಗೊತ್ತಾಗ್ತಿದ್ದಾಗೆ ಮದುವೆ ನಿಂತು ಹೋಯ್ತು. ಆ ಕಡೆ ಅನಿತಾ ರೊಚ್ಚಿಗೆದ್ಲು, ಜೊತೆಗೆ ಅನಿತಾ ಫ್ಯಾಮಿಲಿ ಕೂಡ ರಾಘು ಮತ್ತು ಝಾನ್ಸಿ ಮೇಲೆ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಯಿತು ಅಂತಲೇ ಹೇಳ್ಬೋದು. ಇದು ಎಲ್ಲದರ ನಡುವೆ ಇತ್ತ ಕಡೆ ಅನಿತಾ ಕುಸ್ತು ಹೋಗಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಆ ಕಡೆ ಪಲ್ಲವಿಗೆ ಗಂಡನ ಮನೆಯಿಂದ ಗೇಟ್ ಪಾಸ್ ಆಗ್ತದೆ. ನನ್ನ ಮನೆ ಮಗಳು ಖುಷಿಯಾಗಿಲ್ಲ, ಸಂಕಟ ಪಟ್ಟರೆ ನಮ್ಗೆ ಎಷ್ಟು ಸಂಕಟ ಆಗುತ್ತೆ ಗೊತ್ತಾ? ಹಾಗಿದ್ರೆ ನಿಮ್ಮ ಮನೇಲಿ ಮಾತ್ರ ನೀನು ಚೆನ್ನಾಗಿರಬೇಕು, ನನ್ನ ಮಗಳು ಚೆನ್ನಾಗಿರ್ಬಾರ್ದಾ? ಮದುವೆಗೂ ಮುನ್ನನೇ ಮಾತುಕತೆ ಆಗುತ್ತಲ್ವ ಕೊಟ್ಟು ತಗೊಳ್ಳೋದ್ರ ಬಗ್ಗೆ. ಅಂದಮೇಲೆ ಇವಾಗ ನೀನು ನಿನ್ನ ಗಂಡನ ಮನೆಗೆ ಬಂದಾಯಿತು, ಆದರೆ ನನ್ನ ಮಗಳು ನಿನ್ನ ಅಣ್ಣನ ಮದುವೆ ಆದ್ಲ, ಖಂಡಿತ ಇಲ್ಲ ಅಂದಮೇಲೆ ನೀನು ಯಾಕೆ ಈ ಮನೇಲಿರಬೇಕು? ಯಾವುದೇ ಕಾರಣಕ್ಕೂ ನಿನಗೆ ಮನೇಲಿ ಜಾಗ ಇಲ್ಲ ಅಂತಾರೆ. ಆದರೆ ಪಲ್ಲವಿ ಏನು ಮಾಡ್ಬೋದು? ಖಂಡಿತವಾಗ್ಲೂ ಬೇಡ್ಕೊಂಡು ಕೇಳಿಕೊಂಡು ಆ ಮನೇಲೇ ಇರ್ತೀನಿ ಅಂತಾರೆ? ಖಂಡಿತ ಇಲ್ಲ. ಆಕೆ ಕೂಡ ಒಂದು ಡಿಸಿಷನ್ಗೆ ಬಂದೇ ಬಿಡ್ತಾಳೆ. ನನ್ನ ಅಣ್ಣ ಝಾನ್ಸಿಗೆ ಡಿವೋರ್ಸ್ ಕೊಟ್ಟು ಅನಿತಾನ ಮದುವೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮನೇಲಿ ಇರುವುದಿಲ್ಲ ಅಂತ ಹೇಳಿ ಅಪ್ಪನ ಮನೆಗೆ, ಅಮ್ಮನ ಮನೆಗೆ ಹೊರಟೇ ಬಿಡ್ತಾಳೆ, ತನ್ನ ತವರ ಮನೆಗೆ ಝಾನ್ಸಿ. ಆದರೂ ಕೂಡ ಇಲ್ಲಿ ಅನಿತಾಗೆ ಕನ್ವಿನ್ಸ್ ಆಗ್ತಿಲ್ಲ. ಅಣ್ಣ ಮತ್ತು ಅಮ್ಮ ತುಂಬಾ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಎಲ್ಲ ಕೂಡ ಸರಿ ಹೋಗುತ್ತೆ, ಪಲ್ಲವಿ ಹೋಗಿದ್ದಾಳಲ್ವ, ಎಲ್ಲನೂ ಕೂಡ ಸರಿ ಮಾಡ್ತಾಳೆ. ನಿನಗಲ್ಲ ಅಲ್ಲದೆ ಇದ್ದರೂ ಕೂಡ ತನಗಾದರೂ ಅವಳು ಮಾಡೇ ಮಾಡ್ತಾಳೆ. ಯಾಕಂದರೆ ಅವಳ ಭವಿಷ್ಯ ಇದೆ ಇದರಲ್ಲಿ. ಜೊತೆಗೆ ಅವಳು ತನ್ನ ಸ್ವಾರ್ಥಕ್ಕೋಸ್ಕರನಾದರೂ ಮಾಡಲೇಬೇಕಲ್ವ, ಅವಳ ಸಂಸಾರ ಉಳಿಸ್ಕೊಳ್ಳೋಕೆ, ಏನೂ ಯೋಚನೆ ಮಾಡಬೇಡ ಅಂತ. ಆದರೆ ಇಲ್ಲಿ ಅನಿತಾಂಗೆ ಮಾತ್ರ ಮೊದಲು ಝಾನ್ಸಿ ಮತ್ತು ರಾಘುಗೆ ಡಿವೋರ್ಸ್ ಆಗಲಿ, ಆ ನಂತರ ಮಾತು, ಅಲ್ಲಿ ತನಕ ನನ್ನ ಕಣ್ಣೀರು ನಿಲ್ಲೋದಿಲ್ಲ ಅಂತ ಹೇಳ್ಬಿಡ್ತಾರೆ. ತದನಂತರ ಅತ್ತ ಕಡೆ ರಾಘುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಝಾನ್ಸಿಗೂ ತನಗೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿ ಝಾನ್ಸಿ ಮದುವೆ ನಿಲ್ಲಿಸಿದ್ರು. ಝಾನ್ಸಿ ಮೇಲೆ ರೊಚ್ಚಿಗೆದ್ದು ಬೈದು ಹಾಡಿ ಅಲ್ಲಿಂದೇನೋ ವಾಪಸ್ ಆಗ್ತಾರೆ. ಬಟ್ ಮನೆಗೆ ಹೇಗೆ ಹೋಗೋದು, ಹೇಗೆ ಮುಖ ತೋರಿಸ್ಲಿ ಅನ್ನೋ ಯೋಚನೆ. ಅದಕ್ಕೆ ಫ್ರೆಂಡ್ ಹೋಗಲೇಬೇಡ ಮನೆಗೆ ಅಂದರೆ ಹೋಗದೆ ಅಂತೂ ಇರೋಕ್ಕಾಗೋದೇ ಇಲ್ಲ, ನಾನು ಹೋಗಲೇಬೇಕು ಅಂತ ಹೇಳಿ ರಾಘು ಡಿಸೈಡ್ ಮಾಡ್ಕೊಂಡಂತೆ ಮನೆಯವ್ರ ಮುಂದೆ ಹೋಗ್ತಾರೆ, ಕ್ಷಮೆ ಕೇಳ್ತಾರೆ. ದಯವಿಟ್ಟು ಕ್ಷಮಿಸಿ, ನನ್ನಿಂದ ತಪ್ಪಾಗಿದೆ ಅಂತ ಹೇಳಿ ಶೇಷಮ್ಮಜ್ಜಿ ಮುಂದೆ ಮಾತನಾಡ್ತಾರೆ. ನೀವು ಕ್ಷಮೆ ಕೇಳಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡತ್ತಾ ಅಂತ ಹೇಳಿ ಮನೆಯವರೆಲ್ಲ ಕೇಳಿದಾಗ ನೀವು ಏನೇ ಹೇಳಿದ್ರು ಕೂಡ ನಾನು ಮಾಡ್ತೀನಿ ಅಂತ ರಾಘು ಹೇಳಿದಾಗ ಗಂಟು ಮೂಟೆ ಸಮೇತ ತವರು ಮನೆಗೆ ಬಂದ ಪಲ್ಲವಿ, ಹಾಗಿದ್ರೆ ನೀನು ಝಾನ್ಸಿಗೆ ಡಿವೋರ್ಸ್ ಕೊಡಬೇಕು ಅಂತ ಕೇಳಿದಾಗ ನಿಜವಾಗ್ಲೂ ಅಚ್ಚರಿ ಆಗತ್ತೆ ಅಲ್ಲಿರೋರು ಎಲ್ರಿಗೂ ಕೂಡ. ರಾಘು ಕೂಡ ಶಾಕ್ ಆಗ್ತಾರೆ. ಯಾಕಂದ್ರೆ ಶಾಕ್ ಆಗ್ತಿದ್ಯಾ, ಹಾಗಿದ್ರೆ ಆ ಝಾನ್ಸಿ ನಿನ್ನ ಮನಸ್ಸಲ್ಲಿ ಇದ್ದಾಳೆ ಅಂತ ಅನ್ನಿಸ್ತದೆ ಅಲ್ವಾ, ಅದಕ್ಕೆ ನೀನು ಶಾಕ್ ಆಗ್ತಿರ್ಬೇಕಲ್ವ ಅಂತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಆಕೆ ನನ್ನ ಮನಸ್ಸಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅಂದಮೇಲೆ ಅವಳಿಗೆ ಕಾಲ್ ಮಾಡಿ ಡಿವೋರ್ಸ್ ಕೇಳು ಅಂತಿದ್ದಾಗೆ ಖಂಡಿತ ಅಂತ ರಾಘು ಕೂಡ ಒಪ್ಕೋತಾರೆ. ಶೇಷಮ್ಮಜ್ಜಿ ಕೂಡ ಅಂತ ಸಂಸ್ಕಾರ ಇಲ್ಲದೆ ಇರೋ ಹುಡುಗಿ ಇಷ್ಟೆಲ್ಲ ಮಾಡ್ದವಳು ಯಾವುದೇ ಕಾರಣಕ್ಕೂ ಈ ಮನೆಗೆ ಬರಬಾರ್ದು, ಅವಳಿಗೆ ಡಿವೋರ್ಸ್ ಕೊಟ್ಬಿಡು ಅಂತ ಅವರು ಕೂಡ ಹೇಳ್ತಾರೆ. ಆ ಕಡೆ ತಾತ ಅಂದರೆ ಝಾನ್ಸಿ ತಾತ ಮನೆಗೆ ಬರ್ತಾರೆ. ನನ್ನ ಮೊಮ್ಮಗಳು ಮತ್ತು ಅಳಿಯ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅವ್ರಿಗೋಸ್ಕರ ಎಲ್ಲ ಅಡುಗೆ ಪ್ರಿಪೇರ್ ಮಾಡಿಕೊಂಡು ಕೂಡ ಕಾಯ್ತಿದ್ದಾರೆ. ಇತ್ತ ಝಾನ್ಸಿ ಕೂಡ ಬಂದೇ ಬರ್ತೀನಿ ರಾಘು ಜೊತೆ, ಸ್ವಲ್ಪ ತಡ ಆಗ್ತಿದೆ ಟ್ರಾಫಿಕ್ ಅಂತ ಕೂಡ ಸುಳ್ಳು ಹೇಳಿರ್ತಾರೆ. ಬಟ್ ಇದರ ನಡುವೆ ರಾಯ್ಗೆ ಏನದು ಮೇಡಮ್ಮ, ನನಗೂ ನಿಮಗೂ ಸಂಬಂಧ ಇಲ್ಲ ಅಂತ ಹೇಳಿ ಹೋದರು, ನೀವು ನೋಡಿದ್ರೆ ಇನ್ನೂ ರಾಘು ಸರ್ ಬರ್ತಾರೆ ಅಂದ್ಕೊಂಡಿದ್ರಲ್ಲ ಅಂದಾಗ ಬಂದೇ ಬರ್ತಾನೆ, ನನ್ನ ಗಟ್ ಫೀಲಿಂಗ್ ಹೇಳ್ತಿದ್ದ ಅಂತ ಕೂಡ ಹೇಳ್ತಾರೆ. ನಂತರ ಕಾಲ್ ಬರುತ್ತೆ. ಬರ್ತಿದ್ದಾಗೆ ಝಾನ್ಸಿಗೆ ಖುಷಿ ಆಗುತ್ತೆ. ಬಟ್ ಕಾಲ್ ಮಾಡಿದ್ದೆ ನನಗೆ ಡಿವೋರ್ಸ್ ಬೇಕು, ನಾನು ನಿಮ್ಮನ್ನು ಕಾಂಟ್ರಾಕ್ಟ್ ಮ್ಯಾರೇಜ್ ಆಗಿದ್ದು, ಬಟ್ ಈಗ ನೀವು ನನ್ನ ಗಂಡ ಅಂತಿದ್ರ ಅಂದಮೇಲೆ ನನ್ನ ನಿಮ್ಮ ಸಂಬಂಧ ಯಾವ ರೀತಿ ಉಳಿಯುತ್ತೆ, ಅಂದಮೇಲೆ ನನಗೆ ಕಾನೂನು ಪ್ರಕಾರವಾಗಿ ಡಿವೋರ್ಸ್ ಬೇಕು ಅಂತಿದ್ದಾಗೆ ನಾನು ಕೊಡುವುದಿಲ್ಲ, ನನ್ನ ನಿನ್ನ ಸಂಬಂಧ ದೇವರು ನಿಶ್ಚಯ ಮಾಡಿದ ಸಂಬಂಧ, ನಿಮ್ಮ ಮನೆಯವ್ರಿಗೋಸ್ಕರ ನೀನೇನೋ ಈ ರೀತಿ ಡಿಸಿಷನ್ಗೆ ಬರ್ತೀಯಾ ಅಂದ್ರೆ ಖಂಡಿತ ನನಗೆ ನೀನೇ ಮುಖ್ಯ ಅಂತ ಹೇಳಿ ಡಿವೋರ್ಸ್ ಕೊಡಲ್ಲ ಅಂತ ಹೇಳಿ ತೆಗ್ದು ಹಾಕೇ ಬಿಡ್ತಾರೆ. ಈ ಕಡೆ ಏನಪ್ಪ ಮಾಡೋದು, ಡಿವೋರ್ಸ್ ಕೊಡಲ್ಲ ಅಂದ್ರಲ್ಲ ಅಂತ ಮನೆಯವರೆಲ್ಲರೂ ಪೇಚು ಆಡ್ತಿದ್ರೆ ಅಲ್ಲಿ ರಾಘು ಫ್ರೆಂಡ್ ಒಂದು ಐಡಿಯಾ ಇದೆ ಅಂತ ಹೇಳಿ ತನ್ನ ಮನಸ್ಸಲ್ಲಿರ್ತಕ್ಕಂಥ ಮಾತನ್ನು ಎಲ್ಲರ ಮುಂದೆ ಹೇಳ್ತಾರೆ. ನೋಡಿ, ಝಾನ್ಸಿ ಮೇಡಮ್ ತುಂಬಾ ಶ್ರೀಮಂತೆ, ಅವ್ರಿಗೆ ಕಷ್ಟ ಗೊತ್ತಿಲ್ಲ, ಜೊತೆಗೆ ಅವರು ಒಂದು ಮಾತನ್ನೇ ಹೇಳಿದರೆ ಎಲ್ಲರೂ ಕೂಡ ಸೇರ್ಕೊಂಡು ಆ ಕೆಲಸ ಮಾಡ್ತಾರೆ. ಜೊತೆಗೆ ಅವ್ರಿಗೆ ಯಾವ ಕಾರಲ್ಲಿ ಹೋಗಬೇಕು ಅನ್ನೋದನ್ನು ಡಿಸೈಡ್ ಮಾಡೋಕ್ಕೆ PA ಇದ್ದಾರೆ, ಜೊತೆಗೆ ಆಳು ಕಾಳುಗಳಿದ್ದಾರೆ, ಕೈ ಕಾಲು ಎಲ್ಲರೂ ಕೂಡ ಒಂದೊಂದು ಹೆಜ್ಜೆ ಇಟ್ಟರು ಕೆಲಸದವ್ರು ಸಿಗ್ತಾರೆ. ಅಂದಮೇಲೆ ಅವ್ರಿಗೆ ಕಷ್ಟದಲ್ಲಿ ಬೆಳೆದಿರೋದೇ ಗೊತ್ತಿಲ್ಲ, ಕಷ್ಟ ಏನು ಅಂತಲೇ ಗೊತ್ತಿಲ್ಲ. ಆದರೆ ಅವ್ರಿಗೆ ಆರ್ಡರ್ ಮಾಡಿ ಗೊತ್ತಿದೆ ಹೊರತು ರಿಕ್ವೆಸ್ಟ್ ಮಾಡಿ ಗೊತ್ತಿಲ್ಲ, ಕೆಲಸ ಮಾಡಿಸಿ ಗೊತ್ತಿದೆ ಹೊರತು ಕೆಲಸ ಮಾಡಿ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಖಂಡಿತ ಝಾನ್ಸಿ ಅವರು ಇಲ್ಲಿಗೆ ಬಂದರೆ ಖಂಡಿತ ಈ ಒಂದು ಮನೆಗೆ ಒಕ್ಕೊಳ್ಳೋದು ಅವ್ರಿಗೆ ಕಷ್ಟ ಆಗುತ್ತೆ. ಬೇಡಪ್ಪ ಬೇಡ ನನಗೆ ಈ ಮನೆ ಸಾವಾಸ ಅಂತ ಹೇಳಿ ಇಲ್ಲಿ ಝಾನ್ಸಿನೇ ಮನೆ ಬಿಟ್ಟು ಹೋಗ್ಬಿಡ್ತಾರೆ. ಅಂದಾಗ ಈ ಒಂದು ವಿಚಾರ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಹೌದು, ಹೋಗಿ ಝಾನ್ಸಿನ ಕರ್ಕೊಂಡು ಬಂದ್ಬಿಡು ಅಂತ ಹೇಳಿ ಶೇಷಮಜ್ಜಿ ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ಝಾನ್ಸಿ ರಾಘು ಬರ್ತಾನೆ ಅಂತ ದಾರಿಲಿ ವೆಯ್ಟ್ ಮಾಡ್ತಿರ್ತಾರೆ. ಫೈನಲಿ ರಾಘು ಹೋಗ್ತಾರೆ. ರಾಘು ನೋಡಿದೆ, ನಂಗೆ ಗೊತ್ತಿತ್ತು ರಾಘು ನೀನು ಬಂದೇ ಬರ್ತೀಯಾ ಅಂತ ಅಂತ ಹೇಳಿ ಅಪ್ಕೋತಾರೆ. ನಂತರ ನೀವು ನನ್ನ ಹೆಂಡತಿ ಅಲ್ವಾ, ಸರಿ ಆಯಿತು, ನಾನು ನಿಮ್ಮ ಜೊತೆ ನಿಮ್ಮ ಮನೆಗೆ ಈಗ ಬರ್ತಿದ್ದೀನಿ ಅಂತ ಹೇಳಿ ಒಪ್ಕೊಂಡು ಝಾನ್ಸಿ ಜೊತೆ ಸಂಪತ್ ಕುಮಾರ್ ಮನೆಗೆ ಹೋಗ್ತಾರೆ. ರಾಘು ಮತ್ತೆ ಇಲ್ಲಿ ಮೊಮ್ಮಗಳು ಮತ್ತು ಅಳಿಯ ತುಂಬ ದಿನ ಆದಮೇಲೆ ಜೊತೆಲಿ ಬಂದಿದ್ದಾರೆ ಅಂದ್ಕೊಂಡಿದ್ದೆ. ಆರತಿ ತೆಗೆದು ಒಳಗಡೆ ಕರ್ಕೋತಾರೆ. ನಂತರ ಇಲ್ಲಿ ರಾಘು, ತುಂಬ ವಿಷಯಗಳನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ದೀನಿ ತಾತ, ನಿಜವಾಗ್ಲೂ ಸುಳ್ಳು ಹೇಳಬಾರ್ದು, ಆದರೆ ನಾನು ನಿಮ್ಮ ಹತ್ರ ಮುಖ್ಯವಾದ ಸುಳ್ಳನ್ನು ಹೇಳ್ಬಿಟ್ಟಿದ್ದೀನಿ. ನಿಜವಾಗ್ಲೂ ನನಗೆ ಗಿಲ್ಟ್ ಫೀಲ್ ಆಗ್ತದೆ. ಆ ಒಂದು ವಿಷಯನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕು. ಇವತ್ತು ಸತ್ಯ ಹೇಳ್ಬಿಡ್ತೀನಿ ಅಂತದ್ದಾಗೆ ಝಾನ್ಸಿ ರಾಯ್ಗೆ ಶಾಕ್ ಆಗುತ್ತೆ, ಎಲ್ಲಿ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ಹೇಳ್ತಾರೋ ಅಂತ. ಬಟ್ ರಾಘು ಹೇಳೋದು ತಾನು ಅನಾಥ ಅಲ್ಲ ಅಂತಕ್ಕಂಥ ಸತ್ಯ. ನನಗೆ ಚಿಕ್ಕಮ್ಮ, ಅಕ್ಕ ತಂಗಿರು ಎಲ್ಲರೂ ಇದ್ದಾರೆ, ಅವ್ರಿಗೆ ಯಾರಿಗೂ ನಾನು ಬೇಕಾಗಿಲ್ಲ, ಬಟ್ ನನಗೆ ಅವರಂದರೆ ತುಂಬ ಇಷ್ಟ, ಪಂಚಪ್ರಾಣ ಅಂತೆಲ್ಲ ಹೇಳಿದಾಗ ಇಲ್ಲಿ ನಿಜವಾಗ್ಲೂ ಸಂಪತ್ ಕುಮಾರ್ ಬೇಜಾರು ಮಾಡ್ಕೋತಾರೆ, ಕೋಪ ಮಾಡ್ಕೋತಾರೆ ಕೂಡ. ಆದರೆ ತನಗೆ ಸುಳ್ಳು ಹೇಳೋರು ಕಂಡ್ರೆ ಆಗೋದಿಲ್ಲ, ಆದರೆ ನಿನ್ನ ಬಗ್ಗೆ ನನಗೆ ನಿಜವಾಗ್ಲೂ ಸಾಫ್ಟ್ ಕಾರ್ನರ್ ಇದೆ, ನೀನು ಮಾಡಿದ್ರ ಬಗ್ಗೆ ಬೇಸರ ಇದೆ. ನನ್ನ ಸುತ್ತಮುತ್ತ ಸುಳ್ಳು ಹೇಳೋರು ಕಂಡ್ರೆ ನಾನು ಇಟ್ಕೊಳ್ಳೋಕ್ಕೂ ಹೋಗೋದಿಲ್ಲ, ಅದು ಸಂಬಂಧಿಕರೇ ಆಗಿರಲಿ, ಸುತ್ತಮುತ್ತ ಇರೋರು ಯಾರೇ ಆಗಿದ್ರು ಕೂಡ. ಆದರೆ ಒಂದು ಅನಾಥನ ನೋವು ಏನು ಅನ್ನೋದು ನನಗೆ ಗೊತ್ತಾಗುತ್ತೆ. ಅಮ್ಮನ ಪ್ರೀತಿ ನೋಡದೆ ಬೆಳೆದಿದೆಯಾ, ಚಿಕ್ಕಮ್ಮ ಹೇಗೆ ನೋಡ್ಕೋತಾರೆ ಅಂತ ಗೊತ್ತು. ಅದೇ ಕಾರಣಕ್ಕೆ ನಿನ್ನ ಮನಸ್ಸಲ್ಲಿ ಎಷ್ಟು ನೋವಿದೆ ಅನ್ನೋದನ್ನು ನಾನು ಅರ್ಥ ಮಾಡ್ಕೋತೀನಿ. ಸತ್ಯ ಇವಾಗಲಾದರೂ ಹೇಳಬೇಕು ಅನಿಸಿ ಹೇಳಿದ್ದೆ ಅಲ್ಲ, ನಿಜವಾಗ್ಲೂ ನನಗೆ ನಿನ್ನ ಬಗ್ಗೆ ಹೆಮ್ಮೆ ಇದೆ ಅಂತ ಹೇಳ್ತಾರೆ. ಸರಿ ಆಯಿತು ತಾತ, ಝಾನ್ಸಿ ಅವ್ರನ್ನ ನಮ್ಮನೆ ಕರ್ಕೊಂಡು ಹೋಗ್ತೀನಿ, ಹೆಂಡತಿ ಆದವಳು ಗಂಡನ ಮನೇಲಿ ಇರಬೇಕಲ್ವಾ ಅಂದಾಗ ಸರಿ ಆಯ್ತಪ್ಪ ಕರ್ಕೊಂಡು ಹೋಗು ಅಂದ್ಬಿಡ್ತಾರೆ ತಾತ. ಈ ಕಡೆ ಝಾನ್ಸಿ ರೆಡಿ ಏನೋ ಆಗ್ತಾರೆ. ಯಾಕೆ ರಾಘು ಇಲ್ಲೇ ಇರಬಹುದಲ್ವಾ ಅಂತಿದ್ರೆ, ಯಾಕೆ ಮೇಡಮ್, ಗಂಡ ಮಾಂಗಲ್ಯ ಸಂಬಂಧ ಸಪ್ತಪದಿ ದೇವ್ರು ಮಾಡಿದ ಒಂದು ವಿಧಿ ಅದು ಇದು ಅಂತ ಹೇಳ್ತೀರಾ, ಗಂಡನ ಮನೆಗೆ ಬರಬೇಕು ಅನ್ನೋದು ನಿಮಗೆ ತಿಳಿಯೋದಿಲ್ವಾ ಅಂದಾಗ ಸರಿ ಆಯಿತು, ನಾನು ನಿನ್ನ ಜೊತೆ ನಿಮ್ಮ ಮನೆಗೆ ಬರ್ತೀನಿ ಅಂತಾರೆ ರಾಘು ಮತ್ತು ಝಾನ್ಸಿ. ಫೈನಲಿ ಅವ್ರ ಮನೆಗೆ ಬರ್ತಾರೆ. ಬರ್ತಿದ್ದಾಗೆ ಶುರು ಮಾಡ್ಕೋತಾರೆ ಶೇಷಮಜ್ಜಿ, ಪಲ್ಲವಿ ಎಲ್ಲರೂ ಕೂಡ ಝಾನ್ಸಿಗೆ. ಇಷ್ಟೊತ್ತಲ್ಲಿ ಮನೆ ಮಗನ ಹೆಂಡತಿ ಜೊತೆ ಮನೆ ತುಂಬಿಸ್ಕೋಬಾರ್ದು ಅಂತಿದ್ದಾಗೆ ಮನೆ ಸೊಸೆ ಬೆಳಗ್ಗೆ ಆದ್ರೇನು ರಾತ್ರಿ ಆದ್ರೇನು ಬರೋದಕ್ಕೆ ಅಂತ ಹೇಳ್ತಿದ್ದಾಗೆ ಝಾನ್ಸಿ ಮಾತಿಗೆ ಮರು ಮಾತಾಡೋಕ್ಕಾಗದೆ ಶೇಷುಮಜ್ಜಿನೇ ಇಲ್ಲಿ ಪಲ್ಲವಿನ ಆರತಿ ತೆಗೆದು ಒಳಗಡೆ ಕರ್ಕೊ ಅಂತ ಹೇಳ್ಕೊತಾರೆ. ಮೊದಲನೇ ಚಾಲೆಂಜಲ್ಲಿ ಆಲ್ರೆಡಿ ಝಾನ್ಸಿ ಗೆದ್ದಿದ್ದಾಳೆ. ಪಲ್ಲವಿ ಆರತಿ ತೆಗೆದು ಅಣ್ಣ ಅದಕ್ಕಿನ ಮನೆ ಒಳಗಡೆ ಕರ್ಕೋತಾರೆ. ಬಲಗಾಲಿಟ್ಟು ಬರ್ತಿದ್ದಾಗೆ ಝಾನ್ಸಿ ಎಲ್ರಿಗೂ ಕೂಡ ಕಾಟ ಕೊಡೋಕ್ಕೆ ಶುರು ಮಾಡಿಕೊಂಡೇ ಬಿಡ್ತಾಳೆ.